ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಹೀಗಾಗಿ ನಾಡಿನಾದ್ಯಂತ ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ಇನ್ನು ಕೊಡಗು ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ತಯಾರಿಗಳು ಕೂಡ ನಡೀತಾ ಇರುವಂಥದ್ದು. ಸದ್ಯ ನಾನು ಇದೀಗ ಕೊಡಗು ಜಿಲ್ಲೆ madikeriಯ ಆಂಜನೇಯ ದೇವಾಲಯದ ಮುಂಭಾಗದಲ್ಲಿ ನೋಡ್ಬೋದು. ಇದೀಗ ಎಲ್ಲ ಆ, madikeriಯ ಸಂಪೂರ್ಣವಾಗಿ ಕೇಸರಿಮಯ ಆಗಿರ್ತಕ್ಕಂಥದ್ದು. ಆ, ನ- ನಗರದ ಪ್ರಮುಖ ಬೀದಿಗಳಾಗಿರ್ಬೋದು, ದೇವಾಲಯಗಳಾಗಿರ್ಬೋದು, ಎಲ್ಲೆಲ್ಲೂ ಕೂಡ ಆ, ಕೇಸರಿ ಬಣ್ಣದ ಫ್ಲೆಕ್ಸ್ಗಳು ರಾರಾಜಿಸ್ತಿರುವಂಥದ್ದು. ಜೊತೆಗೆ ಏನು ಆ, ಕೇವಲ ಆ, ವ- ದೇವಾಲಯಗಳು ಮಾತ್ರ ಇದನ್ನು ಮಾತ್ರ ಅಲ್ಲ, ಮನೆಗಳಲ್ಲಾಗಿರ್ಬೋದು, ವಾಹನಗಳ ಮೇಲೂ ಕೂಡ ಶ್ರೀರಾಮನ ಧ್ವಜಗಳು ಕೂಡ ರಾರಾಜಿಸ್ತಿರುವಂಥದ್ದು ನೋಡ್ತಾ ಇರ್ಬೋದು. ಈಗ ಸಂಪೂರ್ಣವಾಗಿ ಆ, madikeriಯ ಒಂದು ಆ, ಪ್ರಮುಖ ಸ್ಥಳ ಅಂದ್ರೆ ಆಂಜನೇಯ ದೇವಾಲಯ ಏನಿದೆ ಇಲ್ಲಿ ಆ, ಕೇಸರಿಮಯವಾಗಿ ಕಂಗೊಳಿಸ್ತಾ ಇರುವಂಥದ್ದು. ಇನ್ನು ಈ ಒಂದು ಬೋರ್ಡ್ ಏನಿದೆ ಅಂದ್ರೆ ಎಂಟ್ರೆನ್ಸ್ಗೆ ಹಾಕಿರುವಂತಹ ಇದರಲ್ಲೂ ಕೂಡ ಜೈ ಶ್ರೀರಾಮ್, ಜೈ ಬಜರಂಗಿ ಈ ತರದ ಒಂದು ವಾಕ್ಯಗಳನ್ನ ಕೂಡ ಬರೆದಿರುವಂಥದ್ದು ಮತ್ತು ಶ್ರೀರಾಮನ ಆ, ಫ್ಲೆಕ್ಸ್ಗಳನ್ನ ಕೂಡ ಹಾಕಿ ಸಕಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇರುವಂಥದ್ದು. ಇನ್ನು ನೋಡ್ತಾ ಇರ್ಬೋದು, ಆ, ಏನು ಶ್ರೀರಾಮನ ಒಂದು ಫ್ಲೆಕ್ಸ್ ಅನ್ನ ಈ ಭಾಗದಲ್ಲಿ ಹಾಕಿ ಇಲ್ಲಿ ಒಂದು ಎಲ್ಲ ಅದ್ದೂರಿಯಾಗಿ ತಯಾರಿ ಮಾಡ್ಕೊಂಡಿರುವಂಥದ್ದು. ನಾಳೆ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಈ ಆಂಜನೇಯ ದೇವಾಲಯದಲ್ಲಿ ಕೂಡ ಸಾಕಷ್ಟು ಪೂಜಾ ಕೈಂಕರ್ಯಗಳನ್ನ ಕೂಡ ಮಾಡ್ಕೊಳ್ಳಿಕ್ಕೆ ಇದೀಗ ಎಲ್ಲ ಆ, ಸಮಿತಿಯ ಪ್ರಮುಖರಾಗಿರ್ಬೋದು, ದೇವಾಲಯದ ಸಮಿತಿ ಎಲ್ಲರೂ ಕೂಡ ಸಕಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ದೇವಾಲಯದಲ್ಲಿ ಕೂಡ ನಿರಂತರವಾಗಿ ಪೂಜೆಗಳನ್ನ ಕೂಡ ಮಾಡ್ಕೊಳ್ಳ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ಇನ್ನು ಈ ದೇವಾಲಯ ಅಂದ್ರೆ ಆಂಜನೇಯ ದೇವಾಲಯದ ಬಳಿ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಏನೆಲ್ಲ ಕಾರ್ಯಕ್ರಮ ಇರುತ್ತೆ ಎಲ್ಲದನ್ನ ಕುರಿತು ಮಾತನಾಡಲು ದೇವಾಲಯದ ಪ್ರಮುಖರಿದ್ದಾರೆ, ಅವ್ರನ್ನ ಅಂದ್ರೆ ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಇದೀಗ ಆ, ಶ್ರೀರಾಮ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಕ್ಷಣಗಣನೆ ಆರಂಭವಾಗಿದೆ. ಇನ್ನು madikeriಯ ಆಂಜನೇಯ ದೇವಾಲಯ ಬಳಿ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ ಸರ್?
ಆಂಜನೇಯ ದೇವಾಲಯದಲ್ಲಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಕಾರ್ಯಕ್ರಮಗಳು ಆರಂಭ ಆಗುತ್ತೆ. ಬೆಳಿಗ್ಗೆ ಹತ್ತಕ್ಕೆ ಶ್ರೀರಾಮ ತಾರಕ ಹೋಮ ದೇವ ದೇವಾಲಯದ ಆವರಣದ ಒಳಗೆ ನಡೆಯುತ್ತೆ. ಅದು ಸುಮಾರು ಹನ್ನೆರಡು ಹನ್ನೆರಡುವರೆವರೆಗೂ ನಡೆಯುತ್ತೆ. ಅಲ್ಲಿ ಅಯೋಧ್ಯ ಮಂದಿರದಲ್ಲಿ ರಾಮಲಲ್ಲನ ಪ್ರತಿಷ್ಠೆಯ ಕಾರ್ಯ ಮುಗಿಯುವ ಹೊತ್ತಿಗೆ ನಮ್ಮ ಇಲ್ಲಿಯೂ ಮಹಾಮಂಗಳಾರತಿ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಇದೇ ಸಮಯದಲ್ಲಿ ಸೈಮಲ್ಟೇನಿಯಸ್ಲಿ ಒಟ್ಟಿಗೆ ನಾವು ಅಲ್ಲಿ ಹಾಕಿರುವಂತಹ ವೇದಿಕೆಯಲ್ಲಿ ನಿರಂತರವಾಗಿ ಎರಡೂವರೆ ಗಂಟೆಗಳ ಕಾಲ ರವಿ ಭೂತನಕಾಡು ತಂಡದಿಂದ ಶ್ರೀರಾಮನ ಮತ್ತು ಹಿಂದೂ ಧರ್ಮದ ಭಜನೆಗಳನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ಇದ್ರ ಜೊತೆಗೇನೆ ಈ ಸಂದರ್ಭದಲ್ಲಿ ನಾವು ವೇದಿಕೆಯಲ್ಲಿ ಬಂದಂತಹ ನಗರದ ಎಲ್ಲ ವಿವಿಧ ಭಾಗಗಳಿಂದ ನಾಳೆ ಇಲ್ಲಿಗೆ ಕಾರ್ಯಕರ್ತರನ್ನ, ಹಿಂದೂ ಸಮಾಜದ ಹಿಂದೂ ಕಾರ್ಯಕರ್ತರನ್ನ ಮತ್ತು ರಾಮನ ಭಕ್ತರನ್ನ ನಾವು ಈ ಆಂಜನೇಯ ದೇವಸ್ಥಾನಕ್ಕೆ ಆಹ್ವಾನ ಮಾಡಿದ್ದೇವೆ. ಇಲ್ಲಿ ನಿರಂತರವಾಗಿ ಎರಡೂವರೆ ಗಂಟೆಗಳಿಗೂ ಹೆಚ್ಚು ಕಾಲ ಸತತವಾಗಿ ಇಪ್ಪತ್ತಡಿ ಅಗಲ ಮತ್ತು ಹತ್ತಡಿ ಎತ್ತರದ ಎಲ್ ಇ ಡಿ ಪರದೆಯಲ್ಲಿ ರಾಮನ ಪ್ರತಿಷ್ಠಾ ಕಾರ್ಯದ ನೇರ ಪ್ರಸಾರವನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ಸಂಜೆ ಆರು ಗಂಟೆಗೆ ದೇವಾಲಯದಲ್ಲಿ ದೀಪೋತ್ಸವ, ದೇವಾಲಯದ ಸುತ್ತ ಸಹಸ್ರಾರು ದೀಪವನ್ನು ಉರಿಸಿ ದೀಪಾವಳಿಯನ್ನು ಇನ್ನೊಮ್ಮೆ ಈ ವರ್ಷ ಆಚರಣೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ನಾಳೆ ದೀಪೋತ್ಸವವನ್ನು ಸಂಜೆ ಆಯೋಜನೆ ಮಾಡ್ತೀವಿ. ಸಂಜೆ ಕೂಡ ನಮ್ಮ ರಾಮಾಂಜನೇಯ ಭಜನಾ ಮಂಡಳಿ ಕಡೆಯಿಂದ ಭಜನೆ ಕಾರ್ಯಕ್ರಮಗಳು ಇದೆ, ಹಾಗೆಯೇ ಪ್ರಸಾದ ವಿನಿಯೋಗವೂ ಇದೆ. ಮಧ್ಯಾಹ್ನದ ಕಾರ್ಯಕ್ರಮ ಪ್ರತಿಷ್ಠೆಯ ನಂತರ ಬಂದಂತಹ ಭಕ್ತಾದಿಗಳು ಎಲ್ಲರಿಗೂ ಊಟದ ವ್ಯವಸ್ಥೆ, ಸಿಹಿ ತಿಂಡಿಯ ವ್ಯವಸ್ಥೆಯನ್ನು ಇಲ್ಲಿ ನಮ್ಮ ಸ್ಥಾನೀಯ ಕಾರ್ಯಕರ್ತರು, ಓಂಕಾರ ಯುವ ವೇದಿಕೆಯ ಕಾರ್ಯಕರ್ತರು ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ದೇವೆ.
ಸರ್, ಈಗ ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ ಸರ್ ಇದೀಗ?
ಈ ಕಾರ್ಯಕ್ರಮದಲ್ಲಿ madikeriಯ ಪ್ರಮುಖ ಕಾರ್ಯಕ್ರಮ ಆಂಜನೇಯ ದೇವಸ್ಥಾನದ್ದು. ಇದೇ ಥರದ ಕಾರ್ಯಕ್ರಮ madikeri ನಗರದ ಸುಮಾರು ದೇವಸ್ಥಾನಗಳಲ್ಲಿ ನಡೀತದೆ. ಮ ನಮ್ಮ ಈ ಕಾರ್ಯಕ್ರಮಕ್ಕೆ ಕನಿಷ್ಠ ಎರಡು ಎರಡೂವರೆ ಸಾವಿರ ಜನ ಸೇರುವಂತಹ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ.
ಎಷ್ಟು ಎಷ್ಟು ಖುಷಿ ಆಗ್ತದೆ ಸರ್ ಈಗ?
ಖುಷಿ ಅಂದರೆ ಸಾವಿರದ ಒಂಬೈನೂರ ತೊಂಬ ಎಂಬತ್ತೆರಡನೇ ಇಸ್ವಿಯಲ್ಲಿ ಈ ಅಯೋಧ್ಯೆಯ ಆಂದೋಲನವನ್ನು ನಾವು ಪ್ರಾರಂಭ ಮಾಡಿದ್ದು ನಮ್ಮ ಪೀಳಿಗೆ. ಅದರ ಹಿಂದೆ ಸಹ ಸುಮಾರು ನಾನ್ನೂರು ಐನೂರು ವರ್ಷಗಳ ಕಾಲ ನಮ್ಮ ಹಿಂದಿನ ತಲೆಮಾರು ಈ ದೇವಸ್ಥಾನಕ್ಕೋಸ್ಕರ ತುಂಬ ಓಡಾಡಿದೆ, ಒದ್ದಾಡಿದೆ, ತುಂಬ ಪ್ರಾಣತ್ಯಾಗ ಮಾಡಿದೆ, ಬಲಿದಾನ ಮಾಡಿದೆ. ಆದರೆ ನಾವು ನೇರವಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಿಂದ ಈ ಆಂದೋಲನದಲ್ಲಿ ಪಾಲ್ಗೊಂಡಿದ್ದೀವಿ. ಅದು ಎಲ್ಲವನ್ನು ನಾವು ಅನುಭವಿಸಿದ್ದೇವೆ. ಇವಾಗ ನಾವು ಆ ರಾಮನಲ್ಲನ ವಿಗ್ರಹವನ್ನು ಪ್ರತಿಷ್ಠೆ ಮಾಡುವಂತಹ ಸಂದರ್ಭದಲ್ಲಿ ಕೂಡ ನಾವು ಅದಕ್ಕೆ ಸಾಕ್ಷೀಭೂತರಾಗ್ತಿರುವಂತಹದ್ದು. ನಾವು ಈ ಸಮಾಜದಲ್ಲಿ, ಈ ದೇಶದಲ್ಲಿ ಹುಟ್ಟಿರುವಂತಹ ನಾವು ಪುಣ್ಯವಂತರಾಗಿದ್ದೇವೆ ನಾವು.
ಎಸ್, ಕೇಳಿದ್ರಲ್ಲ, ಇದಿಷ್ಟು ಏನೋ ದೇವಾಲಯದ ಪ್ರಮುಖರಾಗಿರೋ ಇವರ ಮಾತಾಗಿರುವಂಥದ್ದು. ಅಂದ್ರೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವುದು. ನಮ್ಮ ಒಂದು ಕಾಲದಲ್ಲಿ ಆರಂಭವಾದಂತಹ ಈ ಒಂದು ರಾಮನ ಒಂದು ಮಂದಿರ ನಿರ್ಮಾಣದ ಒಂದು ಸಂತಸ ಇದೀಗ ಇದನ್ನು ಪೂರ್ಣಗೊಂಡಿರೋದು ನಮಗೆ ಈಗ ಸಂತಸ ತಂದಿದೆ ಅನ್ನೋ ಮಾತನ್ನ ಕೂಡ ಹೇಳ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ ಲೋಹಿತ್ ಎಂ ಆರ್, Vistara News, Kodagu.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.